26 ಪದವೀಧರ ಮತಕ್ಷೇತ್ರದ ಚುನಾವಣೆ ವಿಧಾನ ಪರಿಷತ್ಗೆ ಈಗಾಗಲೇ ಎರಡು ಸುತ್ತಿನ ಮತದಾರರ ನೋಂದಣಿ ಕಾರ್ಯಕ್ರಮ ಮುಗಿದಿದೆ. ಆ ಮತದಾರರ ಹೆಸರುಗಳು ಕೂಡ ಪ್ರಕಟ ಆಗಿದೆ. ಮೊದಲನೇ ಸುತ್ತಿನ ಮತದಾರರ ಪ್ರಕಟ 25-11-2025 ಆದರೆ, ಎರಡನೇ ಸುತ್ತಿಂದು 30-12-2025ಕ್ಕಾಗಿದೆ. ಒಟ್ಟು 88,087 ಮತದಾರರು ಈಗಾಗಲೇ ನೋಂದಣಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ 51,599 ಪುರುಷರು, 36,488 ಮಹಿಳೆಯರು ತಮ್ಮ ಹೆಸರನ್ನು ದಾಖಲು ಮಾಡಿಕೊಂಡಿದ್ದಾರೆ. ಇದಕ್ಕೆ ಒಟ್ಟು ಕ್ಷೇತ್ರ 4 ಜಿಲ್ಲೆ, ಒಂದು ಧಾರವಾಡ, ಹಾವೇರಿ, ಗದಗ ಹಾಗೂ ಕಾರವಾರ ಜಿಲ್ಲೆ. ಧಾರವಾಡ ಜಿಲ್ಲೆಯಲ್ಲಿ 30,907 ಮತದಾರರಿದ್ದರೆ, ಹಾವೇರಿ ಜಿಲ್ಲೆಯಲ್ಲಿ 22,161, ಗದಗದಲ್ಲಿ 19,643, ಕಾರವಾರ ಉತ್ತರ ಕನ್ನಡ 15,376 ಮತದಾರರು ನೋಂದಣಿ ಮಾಡಿಕೊಂಡಿದ್ದಾರೆ. ಇದಕ್ಕೆ ಪೂರಕವಾಗಿ 19-1-2026ನೇ ಇಸ್ವಿಗೆ ಚುನಾವಣೆ ಆಯುಕ್ತರು ಮತ್ತೊಂದು ಸುತ್ತೋಲೆಯನ್ನು ಹೊರಡಿಸಿ ಯಾರು ಹೆಸರನ್ನು ನೋಂದಣಿ ಮಾಡಿಕೊಂಡಿಲ್ವೋ ಅವರು ಯಾರ್ದಾದ ಹೆಸರು ತಪ್ಪಾಗಿ ನೋಂದಣಿ ಆಗಿದ್ದರೆ ಅವುಗಳನ್ನು ಸರಿಪಡಿಸುವುದಕ್ಕೆ ಮತ್ತು ಯಾರ್ದಾರದಾದ್ರೂ ಹೆಸರು ಬೇರೆ ಕಡೆ ಇತ್ತು, ಬಿಜಾಪುರ, ಬಾಗಲಕೋಟೆ ಇದ್ದಂಥವರು ಇಲ್ಲಿ ಆಕಸ್ಮಿಕವಾಗಿ ನೋಂದಣಿ ಮಾಡಿಕೊಂಡಿದ್ರೆ ಅವ್ರನ್ನ ತೆಗೆದು ಹಾಕೋದ್ರ ಸಲುವಾಗಿ ಸರ್ಕಾರದವರು ಸುತ್ತೋಲೆ, ಅಂದರೆ ಚುನಾವಣೆ ಆಯುಕ್ತರು ಸುತ್ತೋಲೆ ಹೊರಡಿಸಿದ್ದಾರೆ. ಅದರಲ್ಲಿ ವಿಶೇಷ ಅಂತಂದರೆ ಮತ್ತೆ ಮತದಾರರು ನೋಂದಣಿ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಈಗ ಮತದಾರ ಅರ್ಜಿಯನ್ನು ಮತ್ತು ಅದಕ್ಕೆ ಲಗತ್ತಿಸುವ ಎಲ್ಲ ದಾಖಲೆಗಳನ್ನು ದ್ವಿಪ್ರತಿಯಲ್ಲಿ ಕೊಡಬೇಕು.
ಒಂದು form number 19 plus voters ID, Aadhaar card, degree ಆಗಿದ್ದಕ್ಕೆ ಕನ್ವೊಕೇಶನ್ ಸರ್ಟಿಫಿಕೇಟ್ ಅಥವಾ ಪಾಸಿಂಗ್ ಸರ್ಟಿಫಿಕೇಟ್, ಅದಿಲ್ಲ ಅಂತಂದ್ರೆ 3 ವರ್ಷದ ಮಾರ್ಕ್ಸ್ ಕಾರ್ಡ್ಸ್, ಅವುಗಳಿಗೆ ಗೆಸ್ಟೆಡ್ ಆಫೀಸರ್ ಸಹಿ ಮಾಡಿರಬೇಕು. ಗೆಸ್ಟೆಡ್ ಆಫೀಸರ್ ಇಲ್ಲ ಅಂತಂದ್ರೆ ನೋಟ್ರಿ ಸಹಿ ಮಾಡಿರ್ಬೇಕು. ಗೆಸ್ಟೆಡ್ ಆಫೀಸರ್ ಇದ್ದಿದ್ದಿಲ್ಲ ಅಂದ್ರೆ ನೋಟ್ರಿ ಅದಕ್ಕೆ ಸಹಿ ಮಾಡಬೇಕು. ಈಗಾಗಲೇ ಆದಂಥ ನೋಂದಾಯಿಸಿಕೊಂಡಿರುವಂಥ ಪದವೀಧರನ್ನು ನೋಡಲಾಗಿ ಮಹಿಳೆಯರ ಸಂಖ್ಯೆ ಕಡಿಮೆ ಇದೆ. ಅದರ ಅರ್ಥ ಮಹಿಳೆಯರು ಕಡಿಮೆ ಪದವೀಧರ ಅದಾರೆ ಅಂತ ಅದರ ಅರ್ಥ ಅಲ್ಲ. ಬಹಳಷ್ಟು ಮಹಿಳೆಯರು ಕೊಟ್ಟಿರುವಂಥ ಅರ್ಜಿಗಳು ತಿರಸ್ಕೃತಗೊಂಡಿದ್ದಾವೆ. ಕಾರಣ ಅಂತಂದರೆ ಮದುವೆ ಪೂರ್ವದಲ್ಲಿ ಅವರ ಹೆಸರು, ತಂದೆ ಹೆಸರು ಅವರ ಶಿಕ್ಷಣದ ದಾಖಲಾತಿಗಳಲ್ಲಿರ್ತಾವು. ಮದುವೆ ನಂತರ ಅವರ ಆಧಾರ್ ಕಾರ್ಡು ಮತ್ತು ID ಒಳಗೆ ಅವ್ರ ಹೆಸರು, ಅವ್ರ ಗಂಡನ ಹೆಸರು ಇರುತ್ತೆ. ಮದುವೆ ಆಗಿದ್ದಕ್ಕೆ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್, ಮದುವೆಯ ಪ್ರಮಾಣ ಪತ್ರ ಅಥವಾ ಲಗ್ನ ಪತ್ರ, ಅದು ಇಲ್ಲ ಅಂತಂದ್ರೆ ಕನಿಷ್ಠ ಒಂದು ಅಫಿಡವಿಟ್ ಕೊಟ್ಟರೆ ಮಾತ್ರ ಅವರು ನೋಂದಾಯಿಸ್ಕೊಳ್ತಾರೆ. ಇಲ್ಲದ ಇದ್ರೆ ಅಪೂರ್ಣ ಇದ್ದಂಥ ಬಹಳಷ್ಟು ಅರ್ಜಿಗಳು ತಿರಸ್ಕೃತಗೊಂಡಿದ್ದಾವೆ. ಎರಡನೇದು, ಪುರುಷರದು ಕೆಲವೊಂದು ಅರ್ಜಿಯೊಳಗೆ ಅಪೂರ್ಣವಾಗಿ ತುಂಬಿದಾರೆ. ಆಧಾರ್ ಕಾರ್ಡ್ ಒಳಗಿರುವಂಥ ಅಡ್ರೆಸ್ಸು, ID ಕಾರ್ಡ್ದೊಳಗೆ ಇದ್ದಿರುವಂಥ ಅಡ್ರೆಸ್ಸು ಮತ್ತು ಅರ್ಜಿಯೊಳಗೆ ತುಂಬಿರುವಂಥ ಅಡ್ರೆಸ್ಸು ವ್ಯತ್ಯಾಸ ಇರೋದಕ್ಕೆ ಕೆಲವೊಂದು ರಿಜೆಕ್ಟ್ ಆಗಿದ್ದಾವೆ. ಮತ್ತು ಇನ್ನೊಂದು ಕೆಲವೊಂದು ಅರ್ಜಿಗಳು, ಭಾಳಷ್ಟು ಅರ್ಜಿಗಳನ್ನು ನಾವು ಪರಿಶೀಲನೆ ಮಾಡಿದಾಗ ಕೆಲವೊಂದು ಅರ್ಜಿಯೊಳಗೆ ಅವ್ರ ಹೆಸರು, ತಂದೆ ಹೆಸರು, ಅಡ್ಡ ಹೆಸರು ಮತ್ತು ಸಾಕಿನ ಹಾವೇರಿ, ಸಾಕಿನ ರಾಣೆಬೆನ್ನೂರು, ಸಾಕಿನ ಬ್ಯಾಡಗಿ ಅಂದ್ರೆ ಸ್ಪಷ್ಟವಾದಂಥ ಅಡ್ರೆಸ್ ಇಲ್ಲ. ಹೀಗಾಗಿ ಕೆಲವು ಜನ ಅರ್ಜಿ ಕೊಟ್ಟಿದ್ರು ಸಹಿತವಾಗಿ ಸ್ಪಷ್ಟವಾಗಿ ವಿಳಾಸ ಇರಲಾರ್ದಕ್ಕೂ ಸಹಿತವಾಗಿ ರಿಜೆಕ್ಟ್ ಆಗಿರೋದು.